ಅವರು ಡ್ರಾಪ್ ಕೇಳಿದ್ರೆ ಡ್ರಾಪ್ ಡ್ರಾಪ್ ಕೊಡತ್ತಿರಲ್ರಿ.
ಇಲ್ಯಾಕ ಎಲ್ ಕಂಟ್ಯಾಗ ಡ್ರಾಪ್ ಕೊಡ್ಲತ್ತಿದ್ದೇನ?
ಹಾ
ನಿನ್ ಬೈ ನಿನ್ ಕಣ್ಣಿಗೆ ಬರೀ ಕಂಟಿನ್ಯೂ ಕಾಣಿಸ್ತಾನೆ. ರೋಡ್ ಅದಾವ ನೋಡಲ್ಲಿ, ರೋಡಿಗೆ ಕೈ ಮಾಡಿದ್ರ ಅವ್ರು ಒಂದ್ಸತಿ
ರೋಡ ರೋಡಿಗೆ ಯಾಕ ನಿಂತಿ? ಕಂಟ್ಯಾಗ ಒಯ್ಬೇಕಿಲ್ಲ.
ಕಂಟ್ಯಾಗ ಹೆಂಗ್ ಹೋಯ್ತಾರ?
ಚಾಪುಡಿ ಸಕ್ರಿ ಕೊಟ್ಟಾಳ ಏನ್? ಬೆಲ್ಲಾನು ಕೊಟ್ಟಾಳ ಮತ್ತ?
ನೀ ಚಾಪಡಿ ಸಕ್ರಿ ಸಕ್ರಿ ಎತ್ತಿದಿಲ್ಲ, ಈ ಸಕ್ರಿ ಮಾರಕ್ಕೆ ಎದಾಳಕಿ ಅಂಗಡಿ ಐತಿ, ಕಿರಾಣಿ ಅಂಗಡಿ ಐತಿ, ಎಟ್ ಬೇಕಾದ್ರೆ ತಗೋ.
ಹ್ಮ್ ಈಕಿಗೇನ್ ಮಾಡ್ಲಿ? ಗಡ್ ಗಡಿಗೆ ಹಾಕಿ ಕುದಿಸಲೇನ?
ಕಡೆ ಯಾಕೆ ಕುದಿಸ್ತಿ?
ಹಾ
ಓ ಹೇಳ್ರಿ ನಿಮ್ಗ, ನೀವು ಬೆಲ್ಲ ಕೇಳೋಣ, ಬೆಲ್ಲ ಇಲ್ಲ ಅಂದ್ರಿಲ್ಲ, ನೀವು ಸಕ್ರಿ ಇಲ್ಲ ಅಂದ್ರಿಲ್ಲ.
ಹ್ಮ್
ಬೆಲ್ಲ ಕೇಳಿದ್ರಿ ಅವ್ರು, ನಂಗೆ ಬೆಲ್ಲ ಕೊಡಂದ್ರ ರಾತ್ರಿ ನಾ ರಾತ್ರಿ ಕೊಡ್ತೀನಿ ಅಂದೇನ್ರಿ.
ಹ್ಮ್ ಕಂಟ್ಯಾಗ ಬೆಲ್ಲ ಕುಡ್ಲ ಬಂದಿದೇನು?
ಹ್ಞೂ ರೀ.
ಯಾಕ ಅಂಗಡ್ಯಾಗ ಇದ್ದಿತ್ತಿಲ್ಲ ಬೆಲ್ಲ?
ಇಲ್ಲ ಖಲಾಸ್ ಆಗೈತೆ ಅಂದಾರ ಅವ್ರು ಸಕ್ರಿ ಬೆಲ್ಲ.
ಕಲಾಸ್ ಆಗೈತಂದ ಕಲಾಸ್ ಆಗೈತಂದ.
ಓ ನಾ ಚಾ ಮಾಡಕ್ಕೆ ಬೆಲ್ಲ ಸಕ್ರಿ ಕೇಳಿದ್ನಿಲ್ಲ ನಿಮ್ಗೆ?
ಹ್ಞೂ ಬೆಲ್ಲ ನಾ ರಾತ್ರಿ ಕೊಡ್ತಾನ ಹ್ಞೂ ಅಂದಾರ್ರಿ.
ಹ್ಮ್ ಹಾ ರಾತ್ರಿ ಬೇಕ ಬೆಲ್ಲ ನಿನಗ?
ಇಲ್ಲ. ಏ ಡಬ್ಬಿ ಯಾಕೆ ಹೋಗಿಲತ್ತಿ?
ನಿನಗ ಎಷ್ಟ್ ಸಲ ಹೇಳ್ಬೇಕ್ ನಾ? ಚಾಪಡಿ ಇಲ್ಲ ಸಕ್ರಿ ಇಲ್ಲ ತಗೊಂಬಾ ತಂದ್ ಎಷ್ಟ್ ಸಲ ಹೇಳ್ಬೇಕ್ ನಾ ನಿನಗ? ಮುಂಜಾನೆನು ಹೇಳೇನಿ, ನಿನ್ನೆನು ಹೇಳೇನಿ, ಮತ್ ಕಾಯಿಲೆ ಕಾಯಿಲೆ ಬಂದಿ.
ಹ್ಮ್ ಹ್ಮ್ ಅದಕ್ಕೆ ಡಬ್ಬಿ ಹೋಗ್ಯದ?
ಮತ್ ಎರಡ್ ಸಲ ಹೇಳ್ಬೇಕ್ ನಿನಗ? ಒಂದ್ ಸಲ ಹೇಳಿದ್ರೆ ತಿಳ್ಕೊಳಲ್ಲೇನ?
ಚಂದ ಹೇಳ, ತೊಗೊಂಬರ್ತೀನಿ ಪ್ರೀತಿಲಿ ಹೇಳ ಒಂದ್ ಸ್ವಲ್ಪ ಹಿಂಗ್ಯಾ.
ಚಂದಲೇನ್ ಹೇಳ್ಬೇಕ್ ನಿನಗ? ಮನ್ಯಾನ್ ಸಂತಿ ಗೊತ್ತಿರಲ್ಲ ಏನ್ ನಿನಗ?
ನಾ ಏನ್ ತರ್ಬೇಕು ಹೇಳ ನಂಗೆ.
ಚಾ ಪುಡಿ ಸಕ್ರಿ ತಗೊಂಬ, ಎಣ್ಣಿ ತಗೊಂಬ, ಬ್ಯಾಳಿ ತಗೊಂಬ.
ಆಯ್ತು ಆಯ್ತು ಆಯ್ತು.
ಏನಿಲ್ಲ ಕೂತ್ ಬಿಡೋ ಮೊಬೈಲ್ ಹಿಡ್ಕೊಂಡ್ ಪಿರಿ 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 ತಿರ್ಗಾಡ್ ಬಂದ್.
ಅದಕ್ಕೆ ಹಿಂಗೆ ಡಬ್ಬಿ ಹೋಗಿತಾರೇನು?
ಇನ್ನ ಬಿಟ್ಟಿನ ತಾಡ್ ಬಂದ್ ಹೋಗ್ಯಾಕಿದ್ದೆ ಇನ್ನ.
ಚಂದಾಗಿ ಪ್ರೀತಿಲಿ ಹೇಳ, ತರ್ತೀನಿ. ಇಷ್ಟ್ಯಾಕೆ ಸಿಟ್ಟಿಗೆ ಇರ್ತೀವಿ ಒಮ್ಮಿಗ್ಲೆ? ತೊಗೊಂಬರ್ತೀನಿ ತಗೋ ಹೋಗಿ.
ಚಂದಲ್ಲೇ ಹೇಳಿ ಯಾಕ ಪಪ್ಪಿದ ಕೊಟ್ಟ ಹೇಳ್ತೀನಿಲ್ಲ, ಮಾರಿ ನೋಡ್ಕೊಂಡ್ ನೀನ್ ಮಾರಿ ಸೀದಾ ಸರಳಾಗಿ ಸಂತಿ ತಂದಿ ಚಲೋ ಆಯ್ತು. ಇಲ್ಲಿಕಂದ್ರ ರೊಟ್ಟಿನೂ ಮಾಡಲ್ಲ ಚಪಾತಿನೂ ಮಾಡಲ್ಲ, ಉಪವಾಸ ಸಾಯ್ಬಿಡ್ತೀನಿ ಮತ್ತ. ಹೋಗ್ ಸಂತಿ ತಂಬ ಹೋಗ್ ಮೊದಲು.
ಈ ಜಗಳ ಜಗಳ ಆಯ್ತಲ್ಲ ಮನ್ಯಾಗ ಕೂತಾಕ್ರಿ, ನಾ ಹೊರಗೆ ಚಾ ಕುಡಿಯೋದು ಚಲೋ ಅಲ್ಲ. ನೀನು ಬರೀ ಚಾ ಹೇಳಿದ್ರೆ ಸಕ್ರಿ ತೊಂಬ, ಚಾ ಪುಡಿ ತೊಂಬ, ಬೆಲ್ಲ ತೊಂಬ, ಬರೀ ಇದೇ ಕಿರಿಕಿರಿ ಆಯ್ತು.
ಯಾಕ ನಾನು ಬರ್ಲೇನು ಚಾ ಕುಡಿಯಾಕ ಹೊರಗ?
ಬೇಡ ಬೇಡ, ನಿಮ್ಮ ಮನ್ಯಾಗ ಇರು, ಭಾಳ ಏನಿದಿ. ಹೋಗಿ ಬರ್ತೀನಿ, ತರ್ತೀನಿ ಸಕ್ರಿ.
ಹ್ಮ್ ಜಗಳ ಆಡ್ತೀನಿ, ಯಾಕಂದ್ರ ಮನ್ಯಾಗ ಕೂತ್ ಕೆಲಸ ಇಲ್ಲಲ್ಲ, ಅದಕ್ ಜಗಳ ಆಡ್ತೀನಿ. ಮೈಯಾಗ ಸೊಕ್ಕು ತುಂಬೈತಿ. ತರ್ಲಿಕ್ಕಂದ್ರ ಇಟ್ಟು ಕಟ್ ಹೊಡಿತೀನಿ ಅವ್ನು ಮೂಲೆ ಹಾಕಿ ತಂದ ಉಳಿತಾ ನನ್ ಕೈಯಾಗ.
ಬಂದಿ ಬಾ.
ಹ್ಮ್ ಸಿಗರೇಟ್ ಇಟ್ರಿ
ಅದಲ್ ಬಾ, ಸಿಗರೇಟ್ ಯಾಕ ಈ ದುಕಾನ ನಿನಗೆ ಅದ.
ನನಗೆ ಅದ.
ಹ್ಮ್ ಮತ್ತ ನಾನು ನಿಮ್ಮಟ್ನೆ.
ಮತ್ತು ನೀವು? ಹ್ಞೂ ಮತ್ತ ಬೆಲ್ಲ
ಬೆಲ್ಲ ಹುಚ್ಚಿದೇನು?
ಬೆಲ್ಲ ಕೊಡ್.
ಎಲ್ಲ ಮಂದ್ಯಾರ ದುಕಾನ್ಗೆ ಬರ್ತಾರ, ಬೆಲ್ಲ ಬಿಡ್ತಿ?
ಆ ಬೆಲ್ಲ ಅಲ್ಲ, ನಾ ಹೇಳೋ ಬೆಲ್ಲ ಗೊತ್ತೈತಿಲ್ಲ.
ಹಾ ಏನು
ಹ್ಞೂ ನಾನು ನಿನ್ಗೆ ಅಲ್ಲಿ ಕರ್ಕೊಂಡು ಹೋಗಿ ಹೇಳ್ತೀನಿ. ಈಗ ಒಂದು ಸಿಗರೇಟ್ ಕೊಡು ಮೊದಲು ನಾನು.
ಸಿಗರೇಟಾ?
ಹ್ಞೂ
ಯವ್ವ ಸಿಗರೇಟ್ ಖಾಲಿ ಆಗ್ಯಾವ, ಇನ್ನ ನನ್ ಗಂಡ ಹೋಗ್ಯಾನ ತರಾಕ.
ಹೌದಾ?
ಹ್ಮ್ ಹಿಮಾಲ ನೋಡು, ಸಿಗರೇಟ್ ಬಿಡಿ, ನಂಗೆ ಬೇಡಕ್ ಹೋಗ್ಬೇಡ.
ಬಿಡಿ. ಹ್ಞೂ
ಏನ್ ಬಿಡದ್ರಿ ಬಿ ಸೂಪರ ಹಿಮಾಲ ಎರಡು ಬೇಡ ಕೊಟ್ಟು ಬಿಡ್ತೀನಿ.
ಸೂಪರ್ ವಿಮಲ್ ತಿನ್ನಲ್ಲ ನಾ, ನಿನ್ಗೆ ಗೊತ್ತೈತಲ್ಲ.
ಏನ್ ತಿತ್ತಿ
ನಾ ಏನು ತಿಂತೀನಿ ನಿನ್ಗೆ ಗೊತ್ತಿಲ್ಲ
ಗೊತ್ತಾದ? ನಾನು ಸೂಪರ್ ತಿನ್ನೋದ್ ನೋಡಿದ. ಏನ್ ಹುಚ್ಚಿದ್ದಿ?
ಯಾಕೆ?
ನನ್ ಗಂಡ ಇದ್ದಕರ ಫೋನ್ ಹಚ್ಚಬೇಡ ಅಂತ ಹೇಳಿನಿ. ಬರೀ ಒಂದ್ ಮಿಸ್ ಕಾಲ್ ಮಾಡು, ನಾ ಎಲ್ಲ ಹೊಳ್ಳಿ ಹಚ್ತೀನಿ. ಅವ ಇರ್ಲಾಕರ ಅಂದೆ.
ಹೌದು.
ಅವ ಇದ್ದಕರ ಫೋನ್ ಹಚ್ಚಿ ಹಚ್ತಿ, ಅವ ಎತ್ತಿ ಹತ್ತಾನ, ನಾ ಬೈದೇ ಬೈತಾನ. ಹಾ ಮಾಡಕ್ ಹೋಗ್ಬೇಡ, ಇದಕ್ಕ ನನಗ ಹೊರಗೆ ಹಾಕ್ಬಿಡ್ತಾನ ಅವ.
ಹ್ಞೂ ಹ್ಞೂ ಅಂದ್ರೆ ನಾ ನಾ ಇನ್ನು ಬರಾಕ್ರ ನಿನ್ನ ನಿನ್ನ ಫೋನ್ ಹಚ್ಚಿ ಮತ್ತೆ ನೀವು ಫೋನ್ ಹಚ್ಚೇ ಬರ್ಬೇಕಾಗತ್ತ.
ಯಾರು ಹ್ಞೂ ಅತ್ತಿ ನಾ ಫೋನ್ ಹಚ್ಚಿ ಬರ್ಬೇಕು ಅಲ್ಲ, ಬರೀ ಮಿಸ್ ಕಾಲ್ ಮಾಡು, ನಾ ತಿಳ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೆ ಗೊತ್ತಾಗಲ್ಲ ಮಿಸ್ ಕಾಲ್ ಆಗಿದ್ದು. ಫೋನ್ ಆಗಿದ್ದು ಆವಾಜ್ ಬರ್ತದ, ಕೇಳಿಸ್ತದ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಅವ್ನ್ ಬರೋ ಟೈಮ್ ಆಗ್ಯದ ಈಗ. ಭಾಳ ತನ ನಿಂದ್ರು ಬೇಡ, ಹೋಗ್ಬಿಡು.
ಒಂದು ಕೆಲಸ ಮಾಡಿ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಾಯ್ತು, ಬಾ ಹೋಗೋಣತ್ತ.
ಹುಚ್ಚಿದೇನು ಈಗ ಒಟ್ಟು ಅಂಗಡಿ ಬಿಟ್ಟು ಬರ್ಲಿ, ವಿನಾಯಕರ ಸಾಮಾನ್ ತರಕ್ ಹೋಗ್ಯಾನವ.
ನೀನು ದೊಡ್ಡ ಆಸ್ತಿ ಬಿಟ್ಟು ಅಂತ ಏನೇ ಬಾ, ನಾ ಹೇಳ್ತೀನಿ.
ಮತ್ತೆ ಇದು ಆಸ್ತಿ ಎಲ್ಲಾರ್ದು ಏನೈತಿ?
ಅಂಗಡಿ ಬಂದ್ ಮಾಡು, ಹೋಗೋಣತ್ತ. ನಿನ್ನ ಜೊತೆ ಒಂದು ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕು ನಾ.
ನನ್ ಗಂಡ ಬೈತಾನ, ನನ್ ಗಂಡ ಬೈತಾನ ಬೈತಾನ.
ಹಾಂ, ಯಾಕೆ ಬೈತಾನೆ?
ಯಾಕೆ ಬೈತಾನ? ಅಂಗಡಿ ಬಿಟ್ಟು ಹೋದ್ರೆ ಬೈತಾನ, ಎಲ್ಲಿ ಹೋಗಿದ್ ಕೇಳ್ತಾನ. ಈಗ ಬೇಡ, ನೈಟ್ ಫೋನ್ ಹಚ್ತೀನಿ, ಬರಕತ್ತಿ. ಈಗ ಬೇಡ, ಏನ್ರ ಹೇಳಿ ಬರ್ತೀನಿ. ಅವನಿಗೆ ಅಂಗಡಿ ಕುಂದರ್ಸ್ತೀನಿ, ನಾ ಹೇಳಿ ಬರ್ತೀನಿ.
ಒಂದ್ ಚಾಕ್ಲೇಟ್ ಕೊಡ್ರಿ, ಒಂದ್ ಚಾಕ್ಲೇಟ್.
ನೋಡಕ್ಕೆ ಚಾಕ್ಲೇಟ್ ಮಾಡಕಂದ್ರೆ
ಹ್ಮ್ ನಮ್ಮ ಮಕ್ಕಳು ಬೇಡಿರ್ಬೇಕು ಮನ್ಯಾಗ. ಏಸ್ ಕೊಡ್ಲಿ ಏನಾರು?
ಒಂದ್ ಕೊಡ್ರಿ ಈಗ.
ಒಂದ್ ಚಾಕ್ಲೇಟ್ ರೀ
ಹ್ಞೂ,
ಕೊಡು, ಒಂದು ಕೊಡು ಚಾಕ್ಲೇಟ್.
ತಗೋರಿ,
ಒಂದು ರೂಪಾಯಿ ಚಲೋ ಐತಲ್ಲ ಚಾಕ್ಲೇಟ್. ನೀವೇ ತಿನ್ನತ್ತಿರಲ್ರಿ ಸರ್, ಏನು ಮಕ್ಳಿಗೆ ಬೇಕಂದ್ರೆ ನಿಮಗೆ?
ಮೊದಲ್ ನಾ ತಿಂದು ನೋಡಿ ಮಕ್ಳು ಕೊಡ್ಬೇಕಂತ ವಿಚಾರ.
ಟೇಸ್ಟ್ ನೋಡ್ತಾರೆ.
ಟೇಸ್ಟ್ ನೋಡಿ.
ಹಾ ಇನ್ನ ಮತ್ತೆ ಎಸ್ ಬೇಕ್ರಿ?
ಏನಿಲ್ರಿ, ಭಾರಿ ಚಾಕ್ಲೇಟ್. ಇನ್ನೊಂದ್ ಎರಡು ಕೊಡ್ರಿ,
ರೊಕ್ಕ ತೆಗೀರಿ. ಇನ್ನ ಎಸ್ ಕೊಡ್ರಿ?
ಒಂದ್ ಎರಡು ಕೊಡ್ರಿ.
ಏನು ಮೂರ್ ಚಾಕ್ಲೇಟ್ಕ ನೂರು ರೂಪಾಯಿ ರೀ.
ಹ್ಞೂ,
ನಂಬಲ್ಲಿ ಚೇಂಜ್ ಇಲ್ರಿ.
ಚೇಂಜ್ ಇಲ್ರಿ, ಆಮೇಲೆ ಕೊಡ್ತೀನಿ ನೋಡ್ರಿ.
ಹಾಂ ಹಾಂ
ಉದ್ರಿ ಇರ್ಲಿ,
ಕೊಟ್ಟು ಹೋರಿ ಪೈಲ ಇಲ್ಲಿ.
ಇದು ತಗೋರಿ.
ಹಾಂ
ನಾಳೆ ಬಂದು ಮತ್ತೊಂದು ಮೂರು ಒಯ್ತೀನಿ.
ಹಾಂ
ಹಿಂಗೆ ಚಾಕ್ಲೇಟ್ ಕೊಡ್ರಿ ನಾ ಬಂದಾಗ.
ಹಾಂ ಹಾಂ
ಹಾ, ಬಂದ್ರ?
ಏನು ಬಂದವರೆಲ್ಲ ಲೈನ್ ಹೊಡ್ಲಾಕ್ತಾರಲ್ಲ ನಿನಗೆ. ನೂರು ರೂಪಾಯಿ ಇಟ್ಕೋರಿ, ಆಮೇಲೆ ಬಂದು ಹೋಗ್ತೀನಿ ಅಂದಲ್ಲ.
ಅವ ಉದಿರ್ ತಿಂದು ಹೋತಾನ, ಅದಕ್ಕೆ ಇಟ್ಟು ಹೋಗಿರ್ತಾನ.
ಹಾಂ,
ಏನ್
ಅದಕ್ಕಲ್ಲಿ ನಿನ್ನ ಗಂಡ ಇಟ್ಟ ನೋಡ ನಿನಗೆ ಇಲ್ಲಿ ವ್ಯಾಪಾರ ಮಾಡತ್ತೇಳಿ. ಯಾಕಂದ್ರೆ ಭಾಳ ಮಂದಿ ವ್ಯಾಪಾರಕ್ಕೆ ಬರ್ತಾರತ್ತ ಹೇಳಿ, ಹೌದಿಲ್ಲ?
ನನ್ ನೋಡಕ್ ಬರ್ತಾರೇನ? ಏನ್ ಹೊತ್ತು ನಂಗ್ ಮಾತಾಡ್ತಿ?
ಹಾ, ಮತ್ತೆ ನೋಡ, ನೂರು ರೂಪಾಯಿ ನೋಡ್ಬಿಟ್ಟು ಹೋದಾಗ ಗೊತ್ತೇನ?
ಬಂದಕರ ಅಂದ್ರ ಚಿಲ್ಲರ್ ಇರ್ಲ, ಬಂದಕ ಚಾಕ್ಲೇಟ್ ತಿನ್ಕೋತ ಹೋತಾನ. ಅದು ಜರ ಲೂಸ್ ಅದ, ನಿನ್ನಟ್ ಶಾಣೆಯಲ್ಲಿ ಇರ್ಬೇಕು.
ಹ್ಮ್ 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 ಹೌದಾ ತಾತ? ಮತ್ ನೂರು ರೂಪಾಯಿ ನೀರು ಏನ್ ಮಾಡ್ತೇನೆ
ಇವ ನನ್ ಗಂಡ ಬೈತಾನ, ಲೆಕ್ಕಾಚಾರ ಎಲ್ಲಾ ಎಲ್ಲಾ ಚಾಕ್ಲೇಟ್ ಲೆಕ್ಕಾಚಾರ ಹಾಕಿಟ್ಟು ಹೋಗಿರ್ತಾನವ.
ನೋಡ್ರೇನು, ನನ್ನ ಮ್ಯಾ ಪ್ರೀತಿ ಇದ್ರ ನೀ ಸದ್ ನನ್ನ ಜೊತೆ ಬರ್ಬೇಕು. ಯಾಕಂದ್ರೆ ನಿನ್ ಜೊತೆ ಒಂದ್ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಾಗಿತ್ತು ನಮ್ಮ ಮನಸ್ಸು ಬಿಚ್ಚ.
ಇಲ್ಲೇ ಮಾತಾಡಲ್ಲ ಆ ಕಡೆ ಹೋಗ್.
ಇದು ಮಾತಾಡೋ ಅದ ಮೂಮೆಂಟ್ ಅಲ್ಲಿ ಇಲ್ಲಿ ಇಲ್ಲಿ ಯಾಕಂದ್ರೆ ಮಂದಿ ಹೋಗೋರು ಬರೋರು ಇರ್ತಾರ.
ಹ್ಮ್
ನಾನು ನಿನಗೆ ನನ್ನ ಮನ್ಸಿನ ಮಾತು ಬಿಚ್ಚಿ ಹೇಳ್ಬೇಕಾಗೈತಿ.
ಹ್ಮ್
ಅದಕ್ಕೆ ಬಾ, ಒಂದು ಸ್ವಲ್ಪ ಗಾಡಿ ತಂದೆ ನಾನು ನಿನ್ನ ಸಲುವಾಗಿ.
ಹ್ಮ್
ಅದಕ್ಕೆ ಅಲ್ಲಿ ದೂರ ಮಾತಾಡೋಂತ ಇಬ್ರು ಕೂಡಿ.
ಈಗ ಬರ್ಬೇಕೆ?
ಬರಬೇಕು.
ನಡಿ ಬರ್ತಾ. ಮತ್ ನೋಡ, ಮತ್ತ ನನ್ ಗಂಡ ಹೊಡೆದ್ ಬಡದ್ ಮಾಡ್ದ ನಿನ್ ಮನ್ಯಾಗ ಬಂದ್ ಕೂದ್ರಾಕಿನ.
ನನ್ನ ಮನ್ಯಾಗ ಬಂದು ಕುಂದಿರ್ತಿ, ಮತ್ತು ನಾನು ಹೆಂಡತಿಗೆ ಬಿಡ್ಲ
ಹಾ ಮತ್ತ ಮತ್ತ ನಾಳೆಗೂ ನೀ ಒಯ್ದ್ ಬರ್ಕ ನಿನ್ ಮನಿಗ್ ಒಯ್ಯಲ್ಲ ನನಗ.
ಮನೆ ಹೆಂಗೆ ಹೋಯ್ತಾರ? ಮತ್ತೆ ನಿನ್ಗೆ ಇಲ್ಲೇ ತಂದು ಬಿಡ್ತೀನಿ ನಾ.
ಹೊಳ್ಳಿ ಇಲ್ಲೇ ತಂದ್ ಬಿಡ್ತಿ.
ಹ್ಞೂ, ಇಲ್ಲೇ ತಂದು ಬಿಡ್ತೀನಿ.
ಮನಿ ಹೆಂಡತಿ ಗೊತ್ತಾದ್ರ
ಆ ಮುಂದಿನ ಮುಂದೆ ಅಷ್ಟೇ ವಿಚಾರ ಮಾಡ್ತೀನಿ. ಏನು ನಾ ಹೇಳಿ ಕೇಳ್ತೀನಿ? ಹ್ಞೂ ಬಾ.
ಲಾಲಿಪಾಪ್ ಕೊಡ್ರಿ ಒಂದ್ ನಾಲ್ಕು.
ಲಾಲಿಪಾಪ್ ಕೊಡ್ತೀನಿ.
ಹಾ
ನನ್ ಗಂಡ ಹೋಗ್ಯಾನ, ಬರತಾನ, ಇಲ್ಲೇ ಕುಂದ್ರು.
ಹ್ಮ್ ಹೋರಿ ಅಪ್ಪ, ನಮಗೆ ಕೆಲಸ ಬಕ್ಷಿ ಇಲ್ಲೇನ್ರಿ?
ಏ
ಏ ಅಪ್ಪಿ, ಒಂದ್ ಎರಡು ನಿಮಿಷ ಕೆಲಸ ಐತ್, ಕುಂದ್ರಲ್ಲ. ಅಂಗಡಿ ನೋಡ್ಲ, ಹಂಗ್ಯಾಕ್ ಮಾಡ್ತಿ?
ಹಂಗ್ಯಾಕ್ ಮಾಡ್ತಿ? ನಿಂಗ್ ಏಸ್ ಬೇಕು ಒಟ್ಟು ಲಾಲಿಪಾಪ್ ತಿನ್ನು, ಖರೆ ಕುರ್ಚಿ ಮೇಲೆ ಕುಂದ್ರು.
ಹಾ ಆ ಡಬ್ಬಿನೇ ಬೇಕು ನೋಡ್ರಿ, ಡಬ್ಬಿನೇ
ಆ ಒಟ್ಟು ಡಬ್ಬಿನ ತಿನ್ನು.
ಆ ಡಬ್ಬಿ ತಗೋ ಇಡಿ, ಇದು ಒಂದ್ ರೂಪಾಯಿ ಇಟ್ಕೋ ಹಂಗೆ. ಹಾ.
ಹಾ
ತಗೋರಿ ಅಪ್ಪ. ಇಲ್ಲಿ ಒಂದ್ ಡಬ್ಬಿ ಕೊಡಾಕತ್ತಾರ್ರಿ ಇವ್ರು, ಒಂದ್ ಒಂದ್ ರೂಪಾಯಿ ಕೊಡಾಕತ್ತಾರ ಇವ್ರು. ಆಯ್ತು ಹೇಳ್ರಿ, ನೀವು ಹೋಗ್ಬರ್ರಿ.
ಹಾ ಒಟ್ಟು ಲಾಲಿಪಾಪ್ ತಿನ್ನು.
ಹಾ
ಅವ್ ಕೇಳಿದ್ರೆ ಅಕ್ಕ ಇಲ್ಲಿ ಗೆಳತಿ ಮನೆಗೆ ಹೋಗ್ಯಾಳ ಅಂತ ಹೇಳು.
ಅಕ್ಕ ಇಲ್ಲಿ ಹುಡ್ಗನ್ ಜೋಡಿ ಹೋಗ್ಯಾಳ ಅಂತ ಹೇಳ್ಬಿಡ್ತೀನಿ.
ಹಂಗಂದ್ರೆ ಬಡ್ಸು ಬಾವ, ಹಳ ಬಾವ
ಏ ಹಂಗ ಅನ್ನಕ್ ಹೋಗ್ಬೇಡ.
ಹಾ ಗೆಳತಿ ಮನಿಗ್ ಹೋಗ್ಯಾಳ್ರಿ.
ಬಡ್ಸಿಡ್ತೇನ?
ಹಾ
ಹಾ ಗೆಳತಿ ಮನೆಗೆ ಹೋಗ್ಯಾಳ ಅಂತ ಹೇಳು.
ಹಾ ಆಯ್ತು,
ಹಾ
ಹಂಗ ಏನ್ ಹೇಳ್ತಿ?
ಗೆಳತಿ ಮನಿಗ್ ಹೋಗ್ಯಾಳ್ರಿ.
ಹ್ಮ್ ಮತ್ತ ಏನ್ರಿ ಅಡ್ಡ ತಿಡ್ಡ ಹೇಳ್ದಿ ಕಾಲ್ ಮರ್ಲೆ ಬೀಳ್ತಾವ.
ಹಾ ಆಯ್ತು ಹೇಳ್ರಿ. ಯಾರಿಗಂದ್ರಿ?
ನಿನಗಲ್ಲ ಹೇಳ್ತೇನೆ ಮಾತು.
ಅವನಿಗ್ರಿ.
ಹಾ ಇವನಿಗಂದೆ ನಾ ಹೋಗು ಕುಂದ್ರು.
ಆಯ್ತು.
ಏ ಇವ ಏನ್ ಚಾಪ್ಟರ್ ಅದಾನ್ರಿ? ಡಬ್ಬ ಬರ್ರಿ ಬರ್ರಿ.
ಆ ಏನ್ ಬೇಕ್ರಿ?
ಏ ಮಾಬಡಿಸಿ ಮಗನ, ನಾ ಮಾಲಕ್ ಅದೀನಿ.
ಹಾ ಹಾ ರೀ ಹಾ ರೀ.
ನೀ ಯಾರು ಲೇ?
ನಾ ರೀ ಇಲ್ಲಿ ಅಕ್ಕ ಕುಂದ್ರಿಸಿ ಹೋಗ್ಯಾಳ್ರಿ, ಹುಡ್ಗನ್ ಜೋಡಿ ಓಡ್ ಹೋಗ್ಬಿಟ್ರಲ್ರಿ.
ಎಲ್ಲಗಳ ಆ ಹುಡುಗನ್ ಜೋಡಿ ಎಲ್ಲಿ?
ಹಾ ಹಾ ರೀ, ರೈಟಿ ಹೋಗೇ ಬಿಟ್ರಲ್ರಿ.
ಏನು ಹೇಳಿಲ್ಲ ನನಗ.
ನನಗೆ ಏನು ಹೇಳಿಲ್ರಿ. ಒಂದ್ ಡಬ್ಬಿ ಲಾಲಿಪಾಪ್ ಕುಡ್ತೀನಿ ಅಂದ್ರ ಕೂತೀನ್ರಿ ನಾ. ಹಾ ಹಾ ರೀ, ಹ್ಞೂ ರೀ.
ಆಕೆ ಒಂದ್ ಡಬ್ಬಿ ಲಾಲಿಪಾಪ್ ಕೊಡ್ತೀನಿ ಅಂದಾಳ ನಿನಗ? ಆ ಒಂದ್ ಲಾಲಿಪಾಪ್ ದಶಿಂದ ನನ್ನ ಹೆಂಡತಿಗೆ ಅಂಗಡಿ ಬಿಟ್ಟು ಕಳ್ಸ್ದಿ.
ಒಂದಲ್ರಿ, ಒಂದ್ ಡಬ್ಬಿ ರೀ.
ಒಂದ್ ಡಬ್ಬಿ
ಹಾ ರೀ.
ಹೋದ್ರ ಹೋಗ್ಲಕ್ ನನ್ನ ಹೆಂಡತಿ ನಂದೊಂದ್ ಒಂದ್ ಡಬ್ಬಿ ಲಾಲಿಪಾಪ್ ಉಳಿತದ ಮಗನ.
ಹಾ ಓರಿಪ್ಪ.
ನಡೀನಿ, ನೀ ಜಾಗ ಖಾಲಿ ಮಾಡಿ, ಇಲ್ಲಿದು ಇಲ್ಲಿ ಜಾಗ ಖಾಲಿ ಮಾಡ.
ಓ ಸರಿ ಸರಿ.
ಏ ಮಗನ, ನಾ ಮಾಲಕ್ ಅದೀನಿ, ನಾ ಮಾಲಕ್ ಅದೀನಿ.
ನೀ ಯಾರ್ರಿ? ನೀ ಯಾರ? ಚಪ್ಪಲ್ ಹಾಕೊಂಡ್ ಬರ್ಬೇಡ್ರಿ, ಅವ್ರು ನಮಗ್ ಬೈತಾರ ಅವ್ರಿ.
ಅಕ್ಕಿ ನಾನು ಹೆಂಡತಿ, ಅಕ್ಕಿ ನಾನು ಹೆಂಡತಿ.
ಏ ಅಡ್ಸಿಕೆ ಚಪ್ಪಲ್ ಹಾಕೊಂಡ್ ಬರ್ಬೇಡ, ಅವ್ರು ಬೈತಾರ.
ಅದಿಸಿಕೆ ಚಪ್ಪಲ್ ತೊಗೊಂಡೆ ಹೊಡಿತೀನಿ.
ಹೌದ್ರಿ.
ಬಾ ನೀ ಪೈಲ ಪೈಲ ಬಾ.
ಏ ಲಾಲಿಪಾಪ್ ರೀ, ಲಾಲಿಪಾಪ್.
ತಾಪ್ ಮಾಡ್ಬೇಡ, ನನ್ ಹೆಂಡತಿ ಓಡೋಗ್ಯಾಳ, ತಾಪ್ ಮಾಡಕ್ ಹೋಗ್ಬೇಡ ನನಗ.
ನನ್ ಲಾಲಿಪಾಪ್ ಹೋಗ್ತದ್ರಿ ಇಲ್ಲಿ. ಹಾ ನೀವ್ ಹಂಗ ಅಂದಂಗ ಅಲ್ರಿ, ನೀವ್ ಅಂದಂಗಂದಲ್ರಿ.
ಆ ನಿನಗ ಒಂದ್ ಡಬ್ಬಿ ಲಾಲಿಪಾಪ್ ಕೊಡಂಗಿಲ್ಲ ಮಗನ.
ಸರಿ, ನೀ ಚಪ್ಪಲ್ ತೆಗಿ. ಆ ನಾ ಅಂಗಡಿ ಬಿಟ್ಟು ಹೋಗಲ್ರಿ.
ಏನ ನಾನ್ ನಾನ್ ಹೆಂಡತಿ ಬೇಕು ಒಂದು, ಏನ ನಿನಗರಿ ಲಾಲಿಪಾಪ್ ಸಿಗಲ್ಲ.
ಹಾ ನಾ ಅಂಗಡಿ ಬಿಟ್ಟು ಹೋಗಲ್ಲ, ಅಡ್ಸಿಕೆ ಹೋಗಲ್ಲ ನೋಡ್ರಿ ಅಂಗಡಿ.
ನಾ ನಿನಗ ಇಲ್ಲಿದ್ ನಾ ಬಿಡಂಗಿಲ್ಲ.
ಏನ್ ಬೇಕ್ರಿ?
ಓ ತಮ್ಮ, ಓ ಸರ,
ಏನ್ ಬೇಕ್ರಿ?
ಏನ್ ಬೇಕ್ರಿ?
ಚಾಕ್ಲೇಟ್ ಚಾಕ್ಲೇಟ.
ಹಾ ರೀ,
ಹ್ಮ್ ಹಾ, ಬಾಯಿ ಇದ್ದಲ್ಲ
ಚಾಕ್ಲೇಟ?
ನಿಂದ್ರಿ ಒಂದ್ ನಿಮಿಷ ನಿಂದ್ರಿ, ಒಂದೇ ನಿಮಿಷ ನಿಂದ್ರಿ.
ಬಾಯಿಲಿ.
ಅಡಿಸಿಕೆ ನಿಮ್ ಮುಡ್ಯಾಕ ಕೊಡು ತುಂಬ.
ನಾ ಮಾಲಕ್ ಅದೀನಿ,
ನೀವ್ ಏನ್ ಬೇಕು ಹೇಳ್ರಿ.
ಓ ತಡ್ರಿ, ನೀ ಮಾಲಕ್ ಇರ್ಲಕ್ಕ ನೀ ಏನಕ್ ಇರ್ಲಕ್ಕ,
ನಾ ಮಾಲಕ್ ಅದೀನಿ ಮಾಲಕ.
ಹಾ ಬಾಯಿ ಓಡೋದಲ್ರಿ
ಇಲ್ಲಿ ಬಾಯಿ ಇದ್ದಲ್ಲ ಎಲ್ಲದು. ಆ
ಹೇಳ ಬ್ಯಾಡ, ಅಬ್ರ ತೆಗಿಬೇಡ ಬರ್ಸಿ ಮಗನ.
ಹುಡುಗನ್. ಹಾ ರೀ, ನೀವ್
ಅಬ್ರ ತೆಗಿನ ತೆನ ನಾನು ಏನ್ ತೋಡಗ್ಯಾಳ, ನಾನು ಏನ್ ತೋಡಗ್ಯಾಳ ಊರ್ ಮುಂದೆಲ್ಲ ಹೇಳಕತ್ತೀನ.
ಓ
ನೀ ಸಾವಕಾಶ ಮಾತಾಡೋ ಮರ, ಉಗುಳು ಬಂದ್ ಸಿಡಿ ಆತು, ಸಾವಕಾಶ ಮಾತಾಡೋದು.
ಏ ತಮ್ಮ, ಓ ಸರ, ನಾನು ಮೂರ್ ಚಾಕ್ಲೇಟ್ ತಗೊಂಡು ಒಂದು ನೂರು ರೂಪಾಯಿ ಕೊಟ್ಟಿನಿ.
ಹಾ ನೀವ್ ಹೇಳ್ರಿ. ಹಾ ರೀ.
ನಿಂದ ಏನ್ ಕಿರ್ಕಿರೋ ಮಾರಾಯ,
ಅವ್ರು ಓಡೋದ್ರ ಹೋಗ್ಲಕ್ಕ ಹೋಗ್ಬರ, ನಾನು ನೂರು ರೂಪಾಯಿ ಆಗೈತೆ, ನಾನು ಚಿಂತೆ ಆಗ್ತಿಲ್ಲ.
ಏ ಹೋಗೋ ಮರ, ಇಲ್ಲಿ ಚಾಕ್ಲೇಟ್ ಡಬ್ಬಿ ಡಬ್ಬಿ ಹಾಕ್ಯದಿಲ್ಲಿ ಹೋಗ್ನಿ.
ನಾನ್ ಏನ್ ತೋಡಗ್ಯಾಳ ನಾ ಹಾಕತ್ತೀನಿ, ನೀನ್ ನೂರ್ ರೂಪಾಯಿಗೆ ಬಂದ ನೀನ್.
ನೂರ್ ರೂಪಾಯಿ ಬಂದ.
ನೂರು ರೂಪಾಯಿ ನೂರು ರೂಪಾಯಿ ಆ ಬೈಕ್ ಕೊಟ್ಟಿನಿ.
ನೀ ಯಾರ್ ಕೈ ಕೊಟ್ಟಿಗಿ? ನೀ ಯಾರ್ ಕೈ ಕೊಟ್ಟಿಗಿ? ಹಾ ಬಾಯಿ ಬಂದ್ ಕೇಳೋಗು, ಹೋಗು ಊರಗ ಹುಡುಕಿ ನೀನು ಓಡಾಡ್ಕೊತ ಹೋಗು.
ಆ ನೀನು ಹೋಮರ ಎಂತ ರೂಪಾಯಿ.
ಅವ್ರ
ನೀ ಏನ್ರಿ
ಅವ್ರು ಬೇರೆ ಇಲ್ಲ.
ಇನ್ನೇಮೆ ನಮ್ ಅಂಗಡಿ ಬರಂಗಿಲ್ಲ. ಹಿಂಗ್ ಮಾಡಿದ್ರ, ಹಿಂಗ್ ಮಾತಾಡ್ದೆ ಅಂದ್ರ ಅವ್ರ ಇನ್ನೇಮೆ ನಮ್ ಅಂಗಡಿ ಬರಲ್ಲ.
ಬರ್ಲಿಕ್ಕ ಬಿಟ್ಟಾಯ್ತು, ಹೋಗ್ಬಿಟ್ರ ಹೇಳ್ರಿ ಅವ್ರು. ನೀವ್ ಹೋಗ್ರಿಪ್ಪ, ಹೋಗ್ ಕುಂದ್ರಿ.
ಏ ಬಾರು ನೀ, ನಾನು ಹೆಂಡತಿ ಕರ್ಕೊಂಡ್ ಎಲ್ಲದ ತೋರ್ಸ್ಕೊಂಡ್.
ಹಾ ಬೇಕು ಚಾಕ್ಲೇಟ್ ಡಬ್ಬಿ ಅವ್ರು ಹೇಳೋದು.
ನಾನ್ ನಿನಗ ಒಂದ್ ಡಬ್ಬಿ ಲಾಲಿಪಾಪ್ ಕೊಡಂಗಿಲ್ಲ.
ನಿಂದ್ರ ಯಾರ ಬಂದ್ರಿ ಏನ್ರಿ?
ಏ ಅಪ್ಪಿ, ನಮ್ಮ ಮನ್ಯಾನವ್ರ ಇಲ್ಲಿ ಬಂದ್ರಿ ಸಕ್ರೆ ಚಾಪಡಿ ಯಾಕ?
ಅವ್ರ ಹೆಂಗಿದ್ರಿ?
ಅವ್ರ ವೈಟ್ ಅಂಗಿ ಕಾಲ ಬೂಟ್ ಹಾಕೊಂಡಾರ.
ಆ ವೈಟ್ ಅಂಗಿ ಹಾಕೊಂಡಿದ್ರಿ, ಗೆರ್ಗೆರಿ ರೀ. ಅವ್ರ ಬಂದ್ ಬೆಲ್ಲ ಕೇಳಾಕತ್ತಿದ್ರಿ ಅವ್ರಿಗೆ.
ಹಾ ಹಾ ಯಾರಿಗೆ?
ಅವ್ರಿಗೆ ರೀ ಅವ್ರು ಓಡ್ ಹೋಗ್ಬಿಟ್ರಿ. ಅವ್ರ ಇವ್ರು ಓಡ್ರಿ.
ಯಾರ ಯಾರ್ ಜೋಡಿ ಹೊಡ್ದಾರ?
ಓಡ್ ಹೋಗ್ಯಾರ ಅಂತ ಹೇಳಬೇಡ, ಓಡ್ ಹೋಗ್ಯಾರ ಅಂತ ಹೇಳಬೇಡ.
ಹಾ
ಅಂಗಡಿ ಮಾಲಕ್ ತಕ್ಕಿ ನಾ ಮಾಲಕ ಅಕ್ಕೋರ, ನಾನೇ ಮಾಲಕ್ರಿ, ಆಕಿ ನನ್ ಹೆಂಡ್ತಿರಿ.
ಅವ್ರ ಹೇಳ
ಏನ್ ಆಗ್ಬೇಕಾಗಿತ್ರಿ?
ನೀ ಮಾಲಕದಿ ಗೊತ್ತೈತಿ ಬಿಡು ಕರೆ, ನನ್ನ ಗಂಡ ಎಲ್ಲ ನಾನು.
ಹಾ ನಿಮ್ಗನ್ರಿ
ಹಾ
ಇವ್ನ ಹೆಂಡತಿ ಜೋಡ ಓಡಾಡ್ರಿ, ನೀವ್ ಇಬ್ರು ಹೋಗ್ಬಿಡ್ರಿ ಇಬ್ರು.
ಏ ನನಗ್ಯಾರ ಹೋಗತ್ತಿ ಅವನ್ ಜೋಡಿ? ನನಗ್ಯಾಕ ಹೋಗತ್ತಿ?
ನಾನು ಹೊಡಿತೀನಿ. ನನ್ನ ಹೆಂಡ್ತಿ ಓಡೋಗ್ಯಾಳ, ನನ್ನ ಹೆಂಡ್ತಿ ಓಡೋಗ್ಯಾಳ ತನಬೇಡ.
ನನ್ನ ಗಂಡ ಎಲ್ಲ ಓಡೋಗ್ಯಾನ.
ನಾ ಅದೇ ಕೇಳತ್ತೀನಿ, ನಾನು ಹೆಂಡ್ತಿ ಹೋಗ್ಯಾತ.
ನಿಮ್ಮ ಗಂಡ ಓಡಾಡ್ಕೋ ತೊಯ್ಯನ್ ತರ್ತಿಲ್ಲೇನು ಅಂಗಡಿ ಇವ್ರದ್ರಿ.
ಇದು ಅಂಗಡಿ ಯಾರ್ದೈತಿ? ನೀ ಅದ ನೀ ಯಾರ?
ನಾ ಅದೇನ್ರಿ ಮಾಲಕ್.
ಅವ್ರು ನಾ ಲಾಲಿಪಾಪ್ ತರಕ್ ಬಂದಿದ್ದಾರೆ.
ಹಾ
ಲಾಲಿಪಾಪ್ ಒಂದ್ ಡಬ್ಬಿ ಕುಡ್ತೀನಿ, ಇಲ್ಲೇ ಕೂಡು, ನಾವು ಓಡ್ ಹೋಗ್ತಿವ್ರ ತಂದ್ರಿ.
ಹಂಗಾದ್ರೆ ಇದಕ್ಕೆಲ್ಲ ಸೂತ್ರಧಾರ ನೀನೇನ?
ಹಾ ನಾನೇ ರೀ.
ಇವ್ನೇರಿ ಇವ್ನೇರಿ ತೋರಿ ಅಕ್ಕೋರ,
ನೀನೇನ?
ಹಾ ರೀ ಎಲ್ರಿ
ತೋರಿ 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 ನೀವು
ನನ್ ಗಂಡನ್ ಹುಡ್ಕಾಡ್ಕೊಂಡ
ನಿಂದ್ರಿ.
ಪೈಲ.
ಹಾ ಲಾಲಿಪಾಪ್ ಏ ಚಾಕ್ಲೇಟ್ ಡಬ್ಬಿ ತಗೊಂಡ್ ಏ ಏ ಏ ಹಾ
ಏ ಪೈಲಾ ಬಿಡು ಲಾಲಿಪಾಪ, ಪೈಲಾ ಲಾಲಿಪಾಪ್ ನಡೀನಿ. ನೀ ಪೈಲಾ ಅಂಗಡಿ ಖಾಲಿ ಮಾಡಿ, ನೀ ಪೈಲಾ ಅಂಗಡಿ ಖಾಲಿ ಮಾಡಿ ಲಾಲಿಪಾಪ್.
ಬನ್
ಅವ್ನಿಗೆ ನೋಡ್ರಿ, ಅವ್ನ ಅವ್ನ ಹೆಂಡತಿ ಹೋಗಿದ್ ಕಿಮ್ಮತ್ತಿಲ್ರಿ.
ಇದಕ್ಕೆಲ್ಲ
ಲಾಲಿಪಾಪ್ ಒಂದ್ ಡಬ್ಬಿ ಹೋಗ್ತದ, ಚಿಂತೆ ಎತ್ತದ್ರಿ ನೋಡ್ರಿ.
ಏ ನಾನ್ ಏನ್ ತಗೋಲಕ್ಲೆ, ನಂದೊಂದ್ ಲಾಲಿಪಾಪ್ ಉಳಿತದ.
ನೀ ಶಿ ಎಲ್ಲದಾರ ಸೀದಾ ತೋರ್ಸ್ ನಡಿ.
ಹಂಗಂತ ನೋಡ್ರಿ. ಇವ್ನಿಗೆ ಹೇಳ್ಕೊಂಬರ್ರಿ. ಅವ್ರ ಇದೇ ಒಂದ್ಸಲ ಅಲ್ರಿ, ದಿನ ದಿನ ಹೋಗ್ತಿದ್ರಿ ಪಾರ್ಕಿಂಗ್.
ಆ ಬಿಡ. ಹಾ ಯಾರ ಯಾವ ಪಾರ್ಕಿಂಗ್?
ಪಾರ್ಕಿಂಗ್ ಅದ ಕೂತು ಲಾಲಿಪಾಪ್ ತಿನ್ನಿಸದೆ, ಜ್ಯೂಸ್ ಕುಡಿಸದೆ, ಅವೆಲ್ಲ ಮಾಡಿಸ್ತಿದ್ರಿ ಅವ್.
ಹ್ಮ್ ನೀ ನೋಡಿ ನಡಿಯ, ಶಾನೆ ಅಲ್ಲಿ ಕರ್ಕೊಂಡ್ ಹೋಗು.
ಹ್ಞೂ ನಾ ನೋಡೀನ್ರಿ. ಏನ್ ಕುಡ್ತೀರಿ?
ಏನ್ ಬೇಕು ನಿನಗ?
ಹಾ
ಏನ್ ಬೇಕು ನಿನಗೇನ್ ಕೊಡ್ಬೇಕು?
ಆರ್ ಏನ್ ಕುಡ್ತೀರಿ ಹೇಳ್ರಿ ಮತ್ತ?
ಏನ್ ಕೊಡ್ಬೇಕು ನೀನು? ನಿನಗೇನ್ ಕೊಡ್ಬೇಕು? ನನ್ ಗಂಡ ಹೋಗ್ಯಾನ ನನಗ್ ತಲಿ ಟೆನ್ಷನ್ ಆಗೈತಿ.
ಮತ್ತ ಅವ್ರ ಲಾಲಿಪಾಪ್ ಕುಡ್ತಾರ ಅಂದಾರ್ರಿ.
ತಡಿ ಒಂದ್ ನಿಮಿಷ.
ಹಾ ಏನ್ ಅಲ್ಲ ಮಾತಾಡ್ಸ.
ನಿಮ್ ಹೆಂಡ್ತಿ ಓಡ್ ಹೋಗಾಳ, ನಿಮ್ಗೇನ್ ಟೆನ್ಷನ್ ಅಂಬೋದೇ ಇಲ್ಲ ಏನ್ರಿ?
ನನ್ಗೆ ಏನು ಟೆನ್ಷನ್ ಇಲ್ರಿ.
ಯಾಕ್ರಿ?
ಹಿಂಗ್ ಬಾಳ ಸರ್ತಿ ಹೋಗ್ಯಾಡ್ರಕಿ, ಮುಂಜಾನೆ ಹೋಗ್ತಾಳ, ಸಂಜೆ ಮುಂದ್ ಬರ್ತಾಳ. ಆ ನಮ್ನಿನ ಇಟ್ಕೊಂಡಿನ್ರಿ ನಾ.
ಅಯ್ಯಪ್ಪ ಅಡ್ಸಿ ಮಗನೇ, ಆಯ್ ಆಯ್ತಾಳ, ನೀನು ಹೋಗ್ಬಿಡು ಈಕಿನ್ ಜೋಡಿ.
ಅಲ್ಲ, ನಿನ್ ಮುಕ್ಕಳಾಗ ಮೆಣಸಿನ್ಕಾಯಿ ಹೊಡೆದಂಗ ಆಯ್ತು ಚೋತಿಕೆ.
ಹಾ ಮತ್ ನಿನ್ ಏನೂ ಆಗಲ್ಲ, ದಿನ ಬರ್ತಾಳ ಅಂದ್ರ ರೂಢಿ ಐತಳ ಮರೆ, ನೀ ಕೂತ್ ಬಿಡು ಟೇಬಲ್ ಮ್ಯಾಗ.
ಹಾ ಆಕಿ ದಿನ ಬರ್ತಾಳ ಅಂದ್ರ ಕಾಯಿಪಲ್ಲೆ ತೊಳಕ್ ಹೋಗಿರ್ತಾಳ, ಬರ್ತಾಳ.
ಏ ಮಾರಾಯ, ಬುದ್ಧರ ಐತಿಲ್ಲ ಹೆಂತಕಿಗಿಟ್ಟು ಮಾರಾಯ, ಯಾರ್ದಾರ ಮನಿ ಮುರ ನೋಡ್ನಿ. ನೀನೊಂದ್ ಅಂಗಡಿ ವ್ಯಾಪಾರ ಆದ್ರ ಸಾಕೇನ?
ಎದಕ್ರಿ ನೀವ್ ಯಾಕೆ ನಾವು ಬೇಕತ್ತೀರಿ? ಹೌದ್ರಿ, ಮತ್ತ
ದಿನ ಹೋತಾ ಹೋತಾ ಸಂಜಿಗ್ ಬರ್ತಾ.
ನೀವೇನ್ ತಿಳ್ಕೊಂಡ್ರಿ ಕಾಯಿಪಲ್ಲೆ ತೊಗೊಂಬರಕ್ ಹೋಗ್ತಾಳ ಅಂತ ಹೇಳಿ.
ಎಂತ ಕಾಯ್ಪಲ್ ನನ್ ಗಂಡನ್ ತಗೊಂಡ್ ಕಾಯಿಪಲ್ ತರ್ಲಕ್ ಹೋಗ ನೀನ್ ಹೇಳ್ತಿ.
ನಿಮ್ ಗಂಡನ್ ಕರ್ಕೊಂಡ್ ಹೋಗ್ಯಾಳ್ರಿ.
ಮತ್ ಇಟ್ಟತನ ತಲಿ ಇದ್ದಿತ್ತಿಲ್ಲನ?
ಏ ಮಾ ಬಡಿಸಿ ಮಗ ಏನು ಹೇಳಿಲ್ರಿ, ಯಾವನ್ ಜೋಡಿನೂ ಓಡೋಗ್ಯಾಳ ಹೇಳ್ತಾನ್ರಿ ಬರೇ.
ಆ
ಹೌದಾ?
ಇಲ್ಲ ನೋಡ್ರಿ, ನೀವು ಅವ್ರಿಗೆ ಪರಿಚಯ ಇದ್ದಿದ್ದಿಲ್ರಿ ನೀವು.
ಅವನ್ ತಲಿ ಕೆಟ್ಟೈತಿ, ಅವ್ನ್ ಹೆಂಡ್ತಿನ ಬಗಡಾಸಳ, ಅವನು ಬಗಡಾಸ.
ಹಾ ಕೂತ್ ಹೋಗ್ಬಿಡ್ರಿ ನೀವು ಟೇಬಲ್ ಮ್ಯಾಗ ಕೂಡೋರಿ.
ನಡಿ ನನಗ ನನಗ ಗಂಡನ್ ತೋರ್ಸ್ ನಡಿ ನೀ.
ನೋಡ್ರಿ.
ಯಪ್ಪ ಹೋದ್ರ ಹೋಗ್ಲಕ್ ಬಿಡು, ನನ್ ಲಾಲಿಪಾಪ್ ಡಬ್ಬಿ, ನನ್ ಮೈಸೂರ್ ಪಾಕ್ ಡಬ್ಬಿ ಎಲ್ಲಾ ಉಳ್ದು. ಆಕೆ ಎಲ್ಲ ಹೋಗ್ತಾಳ, ಈಗ ಹೋಗ್ತಾಳ, ಮತ್ ಸಂಜೆ ಕಿಲೆ ಬರ್ತಾಳ. ಹೋದ್ರ ಹೋಗ್ಲಕ್ ಬಿಡು.
ಇಂತಲ್ಲಿ ಕರ್ಕೊಂಡ್ ಬಂದಿ ನಂಗ?
ಇಲ್ಲಿ ನಾವಿಬ್ರು ಕೂತು ಮಾತಾಡೋಣಂತ, ಇಲ್ಲಿ ಯಾರೂ ಇರಲ್ಲ, ಅದಕ್ಕೆ ಕರ್ಕೊಂಬಂದಿನ ಬಾ ಇಲ್ಲಿ. ನೀ ಏನು ಅಂಜಕ್ ಹೋಗ್ಬೇಡ.
ಇಂಥ ಕಂಟ್ಯಾಗ?
ಮತ್ತು ಕಂಟೆಗೆ ಮಾತಾಡ್ತಾರಲ್ಲ ವರ್ಷಗಳು, ಎಲ್ಲಿ ದೂರ ಮಾತಾಡ್ತೇನೆ ಅಲ್ಲಿ ಬಾ.
ಯಾ ಹುಚ್ಚನಂಗ ಸಾಕ ನಮ್ಮ ಅಂಗಡಿ ಬರೋದ್ ಮಾಡ್ಬೇಡ, ಸುಮ್ಮನೆ ಸಂಶಯ ಹಿಡಿತದ ನನ್ ಗಂಡ, ಕೆಟ್ಟ ತಿಕ್ಕದ. ನೀ ಸಾರ್ಕ ಹಿಂಗ್ ಬಂದು ಇಂಥ ಕಂಟ್ಯಾಗ ಅಲ್ಲಿ ಹಿಂಗ್ ರೋಡ್ ಮೇಲೆ ಹಿಂಗೆ ಕರ್ಕೊಂಡ್ ಬರ್ತಿ ನನ್ಗ? ನಾಳೆ ನಿನ್ ಹೆಂಡತಿ ಗೊತ್ತೈತಂದ್ರ ನಮ್ಮಿಬ್ರು ಇನ್ನ ನನ್ ಗಂಡ ಸುಮ್ ಕುಂದಿರ್ತಾನ. ನಿನ್ ಹೆಂಡ್ ಹೆಂಡತಿ ಕೆಟ್ಟ ಕೈಯ ನಿನಗೆ ಬಡಿತಾಳ ನೋಡ್ ಹಿಡಿದು.
ಹಂಗತಿ ನನ್ನ ಹೆಂಡತಿ ನನಗೆ ಬಡಿತಾಳ. ನನ್ನ ಹೆಂಡತಿಗೆ ಭಾಳ ಹದ್ದು ಬಸ್ನಾಗ ಇಟ್ಟಿನ. ನನಗೆ ನೋಡಿದ್ರೆ ಅಂಜೆ ನಡುತ್ತಾಳ ನನ್ನ ಹೆಂಡತಿ. ಒಂದು ಮೂಲೆ ಕೂತಿರ್ತಾಳ ಗೊತ್ತೈತೇನ, ಅಷ್ಟು ಅನ್ಸ್ತಾಳ. ನನ್ನ ಕಣ್ಣ ಕಾಣಿಟ್ರೆ ಸಾಕು ಅಷ್ಟು ಅನ್ಸ್ತಾಳ ಆಕಿ ನನ್ನ ಹೆಂಡತಿ.
ಅಟ್ಟ ಅಂಜಿಕೆ ಇಟ್ಟಿದಿ?
ಭಾಳ ಅಂಜಿಕೆ ಇಟ್ಟಿನ.
ನನಗ್ ಗೊತ್ತೇ ಇಲ್ಲಲ್ಲ, ಸುಮ್ಮನೆ ಅನ್ಸಾಕತ್ತೀನ.
ಅದೇ ಐತೇನೆ, ನೀ ಯಾಕೆ ಅನ್ಸ್ತಿ ಬೇಬಿ? ಒಟ್ಟ ಅಂಜಕ್ ಹೋಗ್ಬೇಡ. ಆಕಿಗೆ ಡೈವರ್ಸ್ ಕೊಡ್ತೀನಿ, ನಿನಗೆ ಫಿಕ್ಸ್ ಮಾಡ್ಕೋತೀನಿ. ಏನು ಹೇಳ್ತೀನಿ, ನೀ ನಾ ಕೂಡಿ ಓಡಿ ಹೋಗ್ಬೇಡ ನೀನು ಸುಮ್ಮ.
ಮತ್ತ ನನ್ ಗಂಡ ನನ್ ಗಂಡಗ್ ತಂದ್ ಹೋಗೋಣ?
ನಿನ್ ಗಂಡ ಗಂಡಗೆ ತೊಂದು ಹೋಗೋಣ ಇಲ್ಲ ನಿಮ್ಮ ಎಲ್ಲ ಫ್ಯಾಮ್ಲಿ ಕರ್ಕೊಂಬ.
ಹ್ಮ್
ಏನು ಹುಚ್ಚಿ ಬುದ್ಧಿದ ಐತಲ್ಲ ನಿನ್ಗೆ ಏನ್ರಿ?
ನನ್ ಗಂಡ ತಂದ್ ಹೋದ್ರೆ ಏನಾಗ್ತದ?
ಏನಾತದ ಇಬ್ಬರ ನಡುವ ಮೂರನೇದವ ಏನು? ಅದಕ್ಕೆ ನಾ ಹೇಳೋದು ಕೇಳು, ಇಬ್ರು ಕೂಡಿ ಹೋಗೋಣತ್ತ ಬಾಂಬೆ ಪೂನಾ ಎಲ್ರಿ ಒಂದು ನಾಲ್ಕು ದಿನ ಗೋವಾ ತಿರುಗಾಡಿ ಬರೋಣಂತ ಬಾ.
ಹ್ಮ್
ಒಟ್ಟ ಟೆನ್ಷನ್ ತೊಗೊಳಕೋಬೇಡ, ನಾನು ನಿನ್ನ ಭಾಳ ಚಂದಾಗಿ ನೋಡ್ಕೋತೇನೆ ಇಲ್ಲಿ.
ಹ್ಮ್ ಹ್ಮ್ ಮಾವ ಕುಂಟಕಾಲ ಹರ್ಸೋದ್ ನನ್ ಗಂಡ ಅದಾನಲ್ಲ, ಭಾಳ ಬೆರಕಿ ಅದಾನ.
ಹಾಂ ಹ್ಞೂ ಹ್ಞೂ
ಅವನಿಗೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಅವನಿಗೆ ಏನ್ ಸುಳ್ಳು ಹೇಳ್ಬೇಕು?
ಅಲ್ಲ, ಎಷ್ಟು ದಿನ ಆತ ಕಿರಾಣಿ ಅಂಗಡಿ ನೋಡ್ಕೊತ ಕುಂದಿರ್ತೀನಿ.
ಹ್ಮ್
ಹಾಂ, ಕಿರಾಣಿ ಅಂಗಡಿಯಾಗ ಏನು ಫಾಯ್ದಾ ಐತಿ ನಿನಗೆ? ನೀನು ನನ್ನ ಜೊತೆ ಗೋವಾ ಬಂದೆಪ್ಪ ಅಂತಂದ್ರೆ ನಿನಗೆಲ್ಲ ತೋರಿಸ್ತೀನಿ ಗೋವಾ ಬೀಚ್ ಹೆಂಗೈತಿ, ಹೊರದೇಶದವ್ರು ಬರ್ತಾರಲ್ಲ ಎಲ್ಲ ಎಲ್ಲ ಎಂಜಾಯ್ ಮಾಡಿ ಬರೋಣಂತ ಒಂದು ಏಳೆಂಟು ದಿನ ನಿಂತು.
ಹ್ಮ್ ಅಲ್ಲಿ ಇಟ್ಟಿಟ್ಟು ಅರ್ಬಿ ಹಾಕೋತಾರ ನೋಡು ಅಲ್ಲೇನು?
ಹಾಂ, ನೀನು ಹಾಕೋತಿಲ್ಲ ಅಷ್ಟೇ ಅರ್ಬಿ?
ಏನ್ ಮಾಡ ನಂಗೆ ತಂದು ಕೊಡ್ತಿ?
ಹಾಂ, ತಂದು ಕೊಡ್ತೀನಲ್ಲ. ಅದೆಲ್ಲ ಹೋಲ್ ಬಿಡು, ನೀನು ನನ್ನ ಜೊತೆ ಓಡಿ ಬರ್ತೀಯ ಇಲ್ಲ ಹೇಳು.
ಹ್ಮ್ ನಾ ಓಡಿ ಬರಲ್ಲಪ್ಪ, ನನ್ ಕಾಲ್ ಭಾಳ ನೋಸ್ತಾವ, ಬಸ್ಸಿಗೆ ಹೋಗಾನು.
ಹಾಂ, ಅದೇ ಬಸ್ಸಿಗೆ ಹೋಗೋಣ ಕರೆ, ನಡ್ಕೋತ ಹೋಗೋಣ, ಅಲ್ಲಿ ಓಡಿ ಹೋಗ್ಬೇಕಾಗತ್ತೆ ಬಸ್ಸಿಗೆ.
ಹ್ಮ್ ಇಲ್ಲ, ನಾವ್ ಓಡ್ ಬರೋದಾಗಲ್ಲ.
ಹಾಂ,
ನಿನ್ ಗಾಡಿ ತಗೋ, ಬಸ್ ಎಲ್ಲಿ ನಿಂದಿರ್ತಾವ ಅಲ್ಲಿ ಬಸ್ಸಿನ ಬಲ್ಲಿ ನಿಂದಿರ್ಸು, ಬಸ್ನಾಗ ಏರ್ಸು. ನಂಗೆ ಓಡೋ ಕಾಲ್ ನುಸ್ಕೋತೇನು? ಏನ್ ಹುಚ್ಚಿದಿರಿ?
ಅಲ್ಲ, ಆಕೇನು ಹುಚ್ಚು ಗಿಚ್ಚು ಅದಾಳ ಓಡಿ ಹೋಗೋಣಂತಂದ್ರೆ ಬಸ್ಸಿಗೆ ಹೋಗೋನು ಅಲ್ಲಿ ಹೋಗೋಣ ಅಂತಾಳ. ಬಸ್ಸಿಗೆಲ್ಲ ಅಂದ್ರೆ ಮನಿ ಬಿಟ್ಟು ಹೋಗೋಣ ಅಂದೇನ.
ಹ್ಮ್ ನೋಡು, ನೀ ಎಲ್ಲಿ ಬಿ ಒಯ್, ನೀ ಎಲ್ಲಿ ಹೇಳ್ತಿ ಅಲ್ಲೇ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಗೋವಾಕಂದಿಲ್ಲ, ಹ್ಞೂ ಗೋವಾಕ್ಕೆ ಬಿ ಬರ್ತೀನಿ. ಆದ್ರ ನಂಗೆ ಸಂಜಿಗೆ ಕಿರಾಣ ಅಂಗಡಿ ಬೇಕಪ್ಪ. ನಾ ಎಲ್ಲಾಕ್ ಹೋಯ್ ನಾನು ಸಂಜೆ ಕಿರಾಣ ಅಂಗಡಿ ಬೆಲೆಕ್ ಇರ್ಬೇಕು, ಯಾಕಂದ್ರ ನಂಗೆ ನಿದ್ದೆ ಹತ್ತಲ್ಲ. ಅದು ನೋಡ್, ಅದ್ರ ಬೆಲೆಕ್ ಇದ್ದಂದ್ರ ನಂಗೆ ನಿದ್ದೆ ಹತ್ತದ.
ಕಿರಾಣಿ ಅಂಗಡಿನೇ ಬೇಕಾ ನಿನಗೆ?
ಹ್ಮ್
ಯಾಕೆ ನಿನಗದು ಲಾರ್ಜ್ ಗಿರ್ಜ್ ಬೇಡ?
ಹುಚ್ಚಿದೇನು? ಕಿರಾಣ ಅಂಗಡಿ ಇರಟ್ಟು ಸುಖ ಎರ್ದಾಗ ಅದತಿ. ಅಲ್ಲಿ ಮಕ್ಕೊಂಡಂದ್ರ ನೆಮ್ಮದಿಯಾಗಿ ಚಂತನ್ ಏಸ್ ಗಿರಾಕ್ ಬರ್ತಾವಲ್ಲ, ಹೊಸ್ಸು ರಾತ್ರಿ ಕನಸ ಬಂದಂಗ ಆಗ್ತಾವ ನಂಗ.
ಹ್ಞೂ ಹಾಂ, ಹಂಗತಿ.
ನೀ ಒಂದ್ ದಿವ್ಸ ಕೂತಿ ನೋಡು, ನಿಂಗ ಖೂನ್ ಹತ್ತದ ಕಿರಾಣ ಅಂಗಡಿ ಪವರ್ ಏನ್ ಅದ ಅಂತ.
ಹ್ಞೂ ಹ್ಞೂ
ದಿನ ಮಲ್ಕೊಳಗ ಹಿಮಾಲ ಸ್ಟಾರ್ ಕೊಟ್ಟಂಗೆ ಆಕ್ಕೈತಿ.
ಹ್ಞೂ ಹ್ಞೂ
ಅದು ಮಾರೇ ಹಿಡ್ ದೊಡ್ಡ ಅಂಗಡಿ ಕಟ್ಟಿನಿ, ಇನ್ನ ದೊಡ್ಡ ಅಂಗಡಿ ಕಟ್ಬೇಕಲ್ಲತ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೀ ಹಂಗ ಮಾಡಕ್ ಹೋಗ್ಬೇಡ. ನಾ ಏನ್ ಹೇಳ್ತೀನಿ, ಸೀದಾ ಎಲ್ಲಕ್ ಹೋಗ್ಲಕ್ಕ ನಂಗ್ ರಾತ್ರಿ ಹಿಮಾಲ ಸ್ಟಾರ್ ಬೆಲ್ಲಕ್ ಹೋಯ್ತು ನನ್ನ ಅಂಗಡಿ ಮುಂದ್ ಬಿಡ್ಬೇಕ್ ನೀ. ಯಾಕಂದ್ರ ಅಲ್ಲಿ ಇರೋ ಸುಖ ನಿಂಗೇನ್ ಖೂನ್ ಅದ, ನೀ ಇದ್ರೆ ಎಲ್ಲಾರ್ದಾಗ ಸುಮ್ಮನೆ ತಲೆ ತಿಳ್ಕೊಬೇಡ, ನಂಗೆ ಒಯ್ದು ಬಿಡ್ವಾ. ಕತ್ಲಾಯ್ತು, ನನ್ ಗಂಡಗ ಖರೆ ಆಗ್ಬೇಕ್ ನಾ ಹೋಗಿ.
ಏನಪ್ಪ ನಮ್ದು ಸಕ್ರೆ ಚಾಪ್ಲಿನ ಚಲೋ ಐತಲ್ಲ ನಮ್ಮ ಮನ್ಯಾಗ, ಬೆಲ್ಲ ಬೆಲ್ಲ ತೆಳಗ್ ಬೆಲ್ಲಕ್ಕೆ ಬೆನ್ನ ಹತ್ತಿದೆ. ಈಗ ಒಯ್ದು ಬಿಡ್ಬೇಕಾ ನಿನಗೆ?
ಹ್ಞೂ ಒಯ್ದು ಬಿಡು.
ಅಲ್ಲ ಬೇಬಿ, ನಾವು ಮಾತಾಡಕ್ ಬಂದಿನಿ, ನಾ ಕರ್ಕೊಂಡ್ ಬಂದೀನಿ ನಿನಗೆ. ಎದಕ್ಕೆ ಕರ್ಕೊಂಡ್ ಬಂದೀನಿ?
ಅಯ್ ನಿನ್ನ ಟೈಮ್ ನೋಡು, ಯವ್ವಾ ಆರೂವರೆ ಆಗ್ಯದ.
ಹ್ಞೂ
ನಾ ಆರೊಟ್ಟಿಗೆ ಅಲ್ಲಿ ಇರ್ಬೇಕು, ಅಂಗಡ್ಯಾಗ ನಾ ಇರ್ಬೇಕು ಆರೊಟ್ಟಿಗೆ. ಹುಚ್ಚಿದೆ ಶಾಣೆ ಇದ್ದಿ, ನಡಿ ಹೋಗೋಣ.
ಅಲ್ಲ ಬೇಬಿ, ದಿನ ಬರ್ತೀವೇನು? ಇವತ್ತು ಒಂದು ದಿನ ಬಂದೇವಿ. ನಾ ಹೇಳಿದ್ ಕೇಳು, ಇವತ್ತೊಂದು ದಿನ ಅಲ್ಲಿ ಹೋಗೋಣತ್ತ. ಅದು ಅಂಗಡಿ ಮರೆತು ಬಿಡು.
ಹುಚ್ಚಿಗಿಚ್ಚಿದ್ದೇನು ಅಂಗಡಿ ಮರಿ ಐತಿ, ನಾನು ಅಂಗಡಿ ಬಿಟ್ಟು ಇರಕ್ಕಾಗಲ್ಲಪ್ಪ.
ಏನೇನು ನಿನ್ ಒಟ್ಟಾಗ ಗೊತ್ತಾಗಲ್ಲ ಏನು? ನಾನು ನಿನಗೆ ಎಷ್ಟು ದಿನ ಆಯ್ತು ಬೆನ್ನ ಹತ್ತಿ ನಿಮ್ಮ ಅಂಗಡಿ ಬಂದು ಸಿಗರೇಟ್ ಸೇದೋದು.
ಈ ಹಳ್ಯಾಗ ಚಂದ ಚಂದ ಹುಡುಗರು ಬರ್ತಾವ ಹಿಮಾಲ ಸ್ಟಾರ್ ಒಯ್ಯಲಕ್ಕ.
ಹ್ಞೂ
ಹುಚ್ಚಿದ್ದೇನು ನಾ ಕೊಡ್ಬೇಕೆ ಸದವ್ರಿ ಈಗ.
ಹುಡುಗರು ಬರ್ತಾರ ಕೊಡ್ಬೇಕಾ?
ಹ್ಞೂ ಅವ್ರು ಕೊಡ್ಬೇಕ ನಾ ಈಗ
ಅಂದ್ರೆ ಇನ್ನ ಎಷ್ಟು ಮಂದಿ ಹುಡುಗರು ಕುಡಕಿನಿ?
ಸ್ಟಾರ್ ಹಿಮಾಲ.
ಅಲ್ಲ ಬೇಬಿ, ನೀವು ಒಂದು ಮಾತು ಹೇಳಿ ನನಗೆ, ನಿನಗೆ ನಾ ಬೇಕು ಏನು ನಿನ್ನ ಕಿರಾಣ ಅಂಗಡಿ ಬೇಕು?
ನಾ ಏನ್ ಹೇಳ್ತೀನಿ, ನನ್ನ ಗಂಡಗ್ ಬಿಡು ಅಂದ್ರೆ ಈ ಸದ್ಯ ಬಿಡ್ತಾ, ಆದ್ರ ನನ್ ಕಿರಾಣ ಅಂಗಡಿ ಏಸ್ ಕಾಲಕ್ ಬಿಡಲ್ಲ ನಾ.
ಹ್ಞೂ ಹ್ಞೂ ಏಯಪ್ಪು.
ಅದು ನನ್ ಜೀವ ಅದ ಅಂತದ್ ಬಿಡೋತಿ, ಏನ್ ತಲಿ ಇಲ್ಲಾರ್ದ ಇದೀನಿ
ಹ್ಞೂ ಅಂದ್ರೆ ಗಂಡನಕಿಂತ ಹೆಚ್ಚಾದ ಏನೇನು ಕಿರಾಣಿ ಅಂಗಡಿ?
ಮತ್ತ. ಅಲ್ಲಿ ಹಿಮಾಲ ಸ್ಟಾರ್ ತೋಲಕ್ ಬರ್ತಾರಲ್ಲ, ಅದಕ್ಕಿಲ್ಲ ಅದು ಹೆಚ್ಚದ ನನಗ.
ಈಗ ಅದು ಹೋಲ್ ಬಿಡು, ಅದೆಲ್ಲ ತಲೆನ್ ತೆಗಿ.
ಹ್ಮ್
ನಾ ಇಲ್ಲಿ ಕರ್ಕೊಂಬಂದಿನಿ ಅದಕ್ಕೆ ಕಂಟ್ಯಾಗ ಜರ ವಿಚಾರ ಮಾಡು.
ನೋಡು, ನಂಗೆ ಕಂಟಿ ಬಿಂಟಿ ಏನಿಲ್ಲ, ಟೈಮ್ ಆರಾಗ್ಯದ, ಇನ್ನ ಮೊಬೈಲ್ದಾಗ ನೋಡಿನಿ, ಪೈಲ ಒಯ್ದು ಬಿಟ್ಟು ಬಾ ನನಗ.
ಅಂದ್ರೆ ನಾಳೆ ಮಧ್ಯಾಹ್ನ ಬರ್ಲೇನ ಕಿರಾಣಿ ಅಂಗಡಿ?
ಹ್ಮ್ ಮತ್ ನೀ ಚಂದನ್ ಎಲ್ಲಿ ಬಿ ಬಾ ಅತ್ತಾನು ಬರ್ತೀನಿ.
ಹ್ಞೂ
ಒಟ್ಟು ಸಂಜೆ ನಂಗೆ ಕಿರಾಣ ಅಂಗಡಿ ಜೀವನ ಅನ್ಸ್ತದ, ಅಲ್ಲಿ ಬಿಡ್ಬೇಕು ನೀ.
ಹಂಗತಿ.
ಹ್ಮ್
ಅಂದ್ರೆ ಇದು ಏನಿದ್ರು ಮುಂಜಾನೆ ಇಟ್ಕೋಬೇಕಂದಂಗೆ ಪ್ರೋಗ್ರಾಮ್.
ಹಾ ಮುಂಜಾಳೆ ಏನ್ ಇಟ್ಕೋದು ಮುಂಜಾಳೆ ನೋಡು.
ಅಂದ್ರೆ ಸಂಜೆಗೆ ವರ್ಕೌಟ್ ಆಗಲ್ಲ ಇದು.
ಏ ಆಗಲ್ಲ, ನನ್ ಗಂಡಗೆ ವರ್ಕೌಟ್ ಮಾಡ್ಕೊಡಲ್ಲ, ನೀ ವರ್ಕೌಟ್ ಮಾಡ್ಕೊಡ್ತೀನಿ.
ಅಂದ್ರೆ ನಾನು ಹೆಂಡತಿ ಕಡೆ ಹೋಗ್ಬೇಕಪ್ಪ ಸಂಜೆಗೆ ನಾ. ಆಯ್ತು ಹಂಗಂದ್ರೆ ಬಾ, ಹಂಗಂದ್ರೆ ಹೋಗಂತ ಬಾ. ನೀನು
ನಿಮ್ ಗಂಡ ಅಲ್ಲದನ್ರಿ, ಅಕ್ಕಿನ ಗಂಡ ಅಲ್ಲದ ನೋಡ್ರಿ.
ಇವ್ರು ಏನೋ ಮಾಡತ್ತಾರ ಬಾ.
ಆಯ್ತ್ರಿ,
ಬಾಗಿ ಇಲ್ಲ.
ಹೋಗೋಣಂತ ಬಾ.
ಓಯ್
ಏ ನೀ ಯಾಕೆ ಇಲ್ಲಿ?
ನೀ ಯಾಕ?
ನಾ ಹೋಗ್ತೀನ್ರಿ.
ಏ ಬಾರ ಇಲ್ಲಿ.
ಎದಕ್ ಬಂದೀನಿ ಇಲ್ಲಿ?
ಸಕ್ರಿ ಚಾಪಡಿ ಒಯ್ಲಕ್ ಬಂದಿನ?
ಏ ಇವರು ಡ್ರಾಪ್ ಕೇಳಿದ್ರು, ಡ್ರಾಪ್ ಅಲ್ಲಿ ರೋಡ್ ಮ್ಯಾಗ ಹೊಂಟಿದೆ.
ಎಲ್ಲೈತಿ ನಿಂದ ಸಕ್ರಿ ಚಾಪಡಿ ಎಲ್ಲೈತಿ? ಹಾ
ಐ ಇನ್ನಾಗೆ ಅಂಜಿಸ್ತೀನಿ ನನ್ನ ಹೆಂಡತಿ, ಹಾ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದಿ.
ಏ ಬಿತ್ರಿ, ಏನ್ ಹೇಳತ್ತಿ ಬಿತ್ರಿ?
ಏ ಸುಮ್ಕುಂದ್ರ ಏವ ಅವರು ಡ್ರಾಪ್ ಕೇಳಿದ್ರ ಡ್ರಾಪ್ ಡ್ರಾಪ್ ಕೊಡತ್ತಾರಲ್ರು.
ಇಲ್ಯಾಕ ಎಲ್ ಕಂಟ್ಯಾಗ ಡ್ರಾಪ್ ಕೊಡ್ಲತ್ತಿದ್ದೇನ?
ಹಾ
ನಿನ್ ಕನಿ ಬರೀ ಕಂಟಿನ್ಯೂ ಕಾಣಿಸ್ತ ರೋಡ್ ಅದ ನೋಡಲ್ಲಿ.
ರೋಡ ರೋಡಿಗೆ ಯಾಕ ನಿಂತಿ?
ರೋಡಿಗೆ ಕೈ ಮಾಡಿದ್ರ ಅವ್ರು ಒಂದ್ ಸ್ವಲ್ಪ
ಕಂಟ್ಯಾಗ ಒಯ್ಬೇಕಿಲ್ಲ.
ಕಂಟೆಗೆ ಹೆಂಗ್ ಹೋಯ್ತಾರೆ?
ಚಾಪಡಿ ಸಕ್ರಿ ಕೊಟ್ಟಾಳ ಏನ್ ಬೆಲ್ಲಾನು ಕೊಟ್ಟಾಳ ಮತ್ತ?
ನೀ ಚಾಪಡಿ ಸಕ್ರಿ ಸಕ್ರಿ ಎತ್ತಿದಿಲ್ಲ, ಈ ಸಕ್ರಿ ಮಾರಕ್ ಅದಾಳಕಿ ಅಂಗಡಿ ಐತಿ, ಕಿರಾಣಿ ಅಂಗಡಿ ಐತಿ, ಎಟ್ ಬೇಕಾದ್ರೆ ತಗೋ.
ಹ್ಮ್ ಈಕಿಗೇನ್ ಮಾಡ್ಲಿ, ಗಡ್ ಗಡಿಗೆ ಹಾಕಿ ಕುದಿಸ್ಲೇನ?
ಕುಡಿಸ್ತಿ?
ಹಾ
ಓ ಹೇಳ್ರಿ ನಿಮ್ಗ, ನೀವು ಬೆಲ್ಲ ಕೇಳೋಣ ಬೆಲ್ಲ ಇಲ್ಲ ಅಂದ್ರಿಲ್ಲ, ನೀವು ಸಕ್ರಿ ಇಲ್ಲ ಅಂದ್ರಿಲ್ಲ.
ಹ್ಮ್
ಬೆಲ್ಲ ಕೇಳಿದ್ರಿ ಅವ್ರು, ನಂಗ್ ಬೆಲ್ಲ ಕೊಡಂದ್ರ ರಾತ್ರಿ ನಾ ರಾತ್ರಿ ಕೊಡ್ತೀನಿ ಅಂದಿನ್ರಿ.
ಹ್ಮ್ ಕೊಂಟ್ಯಾಗ ಬೆಲ್ಲ ಕುಡ್ಲ ಬಂದಿದೇನು?
ಹ್ಞೂ ರೀ.
ಯಾಕ ಅಂಗಡ್ಯಾಗ ಉಳ್ದಿತ್ತಿಲ್ಲ ಬೆಲ್ಲ?
ಇಲ್ಲ, ಖಲಾಸ್ ಆಗೈತೆ ಅಂದಾರ ಅವ್ರು ಸಕ್ರಿ ಬೆಲ್ಲ.
ಕಲಾಸ್ ಆಗೈತನ? ಕಲಾಸ್ ಆಗೈತನ?
ಓ ನಾ ಚಾ ಮಾಡಕ್ಕೆ ಬೆಲ್ಲ ಸಕ್ರಿ ಕೇಳಿದ್ನಿಲ್ಲ ನಿಮ್ಗೆ?
ಹ್ಮ್ ಬೆಲ್ಲ ನಾ ರಾತ್ರಿ ಕೊಡ್ತಾನ ಹ್ಞೂ ಅಂದಾರ್ರಿ.
ಹ್ಮ್ ಹಾ ರಾತ್ರಿ ಬೇಕ ಬೆಲ್ಲ ನಿನಗ?
ಇಲ್ಲ. ಏ ಬಿಡ.
ಸಕ್ರೆ ಚಾಪಡಿ ತಗೊಂಬ ಅಂದ್ರ ಬೆಲ್ಲ ತಗೋತಿ. ಏ ಬಾರ ಬಿಟ್ರಿ ನೀ ಏನ
ಬಾವ ಹಳ ಬಾವ ಹೆಂಡತಿಗೆ ಅಂಜಿಕೆ ಇಟ್ಟಿನ ಅಂತ ಹೇಳ್ತಾನ. ಗುಣ ಆಯ್ತು ಅವನಿಗೆ ಬಡ್ಲಿತ್ತ, ಇವ್ ನನಗ್ ಬಡದ್ರ ಯಪ್ಪ ಇವನ್ ಸವಾಸ ಬೇಡ, ಇವನು ಬೇಡ, ನನ್ ಕಿರಾಣಿ ಅಂಗಡಿ ಚಲೋ ಅದ.
ಏ ಆಕಿ ಡ್ರಾಪ್ ಮಾಡಿನ, ಹಂಗ ಸಂಶಯ ಪಡಕ್ ಹೋಗ್ಬೇಡ, ಸಂಶಯ ಪಡಕ್ ಹೋಗ್ಬೇಡ ನನ್ ಮ್ಯಾಗ, ನಾನು ನಿನ್ ಗಂಡ ಅದೀನಿ.
ಡ್ರಾಪ್ ಡ್ರಾಪ್ ಆ ಡ್ರಾಪ್ ಏನ್ ಕಂಟ್ಯಾಕ್ಟ್ ಕಂಟ್ಯಾಕ್ಟ್ ಮಾಡ್ತಿ ಗಂಡ ತಗೊಂಡ್ ನಡೀನಿ.
ಏ ಹೊಡಿಬೇಡ,
ಸಕ್ರಿ ಚಾಪಡಿ ತಗೊಂಬ ಅಂದ್ರ ಅಕ್ಕಿನೇ ತಗೊಂಬಂದಿ ನೀನ್. ನಡಿ, ನಿನ್ ಮನ್ಯಾಗ ಹೋಗೋಣ ಮಾಡ್ತೀನಿ ನಡಿ.
ಏ ಬಿಡ.
ಬಾ ಇಲ್ಲಿ ಕಂದ್ರ ನಿನ್ನ ಮಂದಿನೇ ನೋಡ್ತೈತಿ ಸದ್ದ.